ಜಾತಿ ಜನಗಣತಿ ಮೋದಿ U turn. ಪ್ರಿಯ ವೀಕ್ಷಕರೇ, PeepalTVಗೆ ಸ್ವಾಗತ. ನಾನು ಅಂಜನಿ. ಒಂದ್ ಕಡೆ ಮೋದಿ ಭಕ್ತರು ಮತ್ತು ಗೋಧಿ ಮೀಡಿಯಾಗಳು ಯುದ್ಧದ ಸನ್ನಿವೇಶವನ್ನ ನಿರ್ಮಾಣ ಮಾಡ್ತಾ ಇದ್ರೆ, ಇತ್ತ ಸಡನ್ ಆಗಿ ಮಾನ್ಯ ಪ್ರಧಾನಿಯವರು ಜಾತಿ ಜನಗಣತಿಯನ್ನ ಕೇಂದ್ರದಿಂದಲೇ ಮಾಡಿಸ್ಬೇಕು ಅಂತ ಘೋಷಿಸ್ಬಿಟ್ಟಿದ್ದಾರೆ. ಇದು ವಿಚಿತ್ರ ಅಂತಲೇ ಹೇಳ್ಬೇಕು. ಈ ಮೊದಲು ಕಾಂಗ್ರೆಸ್ ಜಾತಿ ಜನಗಣತಿಯ ಅಗತ್ಯತೆ ಬಗ್ಗೆ ಮಾತನಾಡ್ತಾ ಇರುವಾಗ್ಲೆಲ್ಲ ಜಾತಿ ಜನಗಣತಿ ಮಾಡ್ಲೇಬಾರ್ದು, ಅದು ಹಿಂದೂಗಳನ್ನ ಒಡೆಯುವ ಹುನ್ನಾರ ಅಂತೆಲ್ಲ ಭಾಷಣವನ್ನ ಕೊಟ್ಟಿದಂತಹ ಮೋದಿಜಿಯವರು ನಂತರ ಈಗ ಬಿಹಾರ ಚುನಾವಣೆ ಹತ್ರ ಬರ್ತಾ ಇದ್ದಂತೆ ಜಾತಿ ಜನಗಣತಿಯನ್ನ ಚುನಾವಣೆಯ ದಾಳವಾಗಿ ಬಳಸ್ಕೊಂಡಿದ್ದಾರೆ. ಮುಂದಿನ ರಾಷ್ಟ್ರೀಯ ಜನಗಣತಿಯ ಜೊತೆಯಲ್ಲೇ ಜಾತಿ ಗಣತಿಯನ್ನ ಕೂಡ ನಡೆಸಲಾಗುತ್ತೆ ಅಂತ ಬುಧವಾರ ನಡೆದ ರಾಜಕೀಯ ವ್ಯವಹಾರಗಳ ಸಂಪುಟ ಸಮಿತಿ ಸಭೆಯು ನಿರ್ಧಾರ ಮಾಡಿದೆ. ಕೇಂದ್ರ ಸಚಿವ ಅಶ್ವಿನಿ ವೈಷ್ಣವ್ ಅವರು ಮಾಧ್ಯಮಗಳಿಗೆ ಈ ಬಗ್ಗೆ ಹೇಳಿಕೆಯನ್ನ ನೀಡಿದ್ದಾರೆ. ಮುಂಬರುವ ಜನಗಣತಿಯಲ್ಲಿ ಜಾತಿ ಗಣತಿಯನ್ನ ಕೂಡ ಸೇರ್ಪಡೆಗೊಳಿಸಲು ಪ್ರಧಾನಿ ನೇತೃತ್ವದ ಸಭೆಯಲ್ಲಿ ನಿರ್ಧಾರವನ್ನ ಮಾಡಲಾಗಿದೆ. ನಮ್ಮ ಸರ್ಕಾರವು ನಮ್ಮ ದೇಶದ ಮೌಲ್ಯಗಳು ಹಾಗೂ ಹಿತಾಸಕ್ತಿಗಳನ್ನ ರಕ್ಷಿಸಲು ಬದ್ಧವಾಗಿರೋದನ್ನ ಇದು ತೋರಿಸುತ್ತೆ ಅಂತ ಹೇಳಿದ್ದಾರೆ. ದೇಶದಲ್ಲೇ ಜಾತಿ ಗಣತಿಯನ್ನ ನಡೆಸೋದಾಗಿ ಘೋಷಿಸಿದಂತ ಮೊದಲ ರಾಜ್ಯ ಕರ್ನಾಟಕ. ಆದ್ರೆ ನಂತರ ಘೋಷಿಸಿದ ಬಿಹಾರ ರಾಜ್ಯ ಸರ್ಕಾರ ಜಾತಿ ಗಣತಿ ನಡೆಸಿ ವರದಿಯನ್ನ ತನ್ನ ಸಂಪುಟದ ಮುಂದೆ ಚರ್ಚೆಗಿಟ್ಟ ಮೊದಲ ರಾಜ್ಯ ಆಗಿದೆ. ಮೋದಿ ಮಿತ್ರರಾಗಿರುವಂತಹ ನಿತೀಶ್ ಕುಮಾರ್ ಅವರು ಜಾತಿ ಗಣತಿಯ ಪರವಾಗಿರೋದ್ರಿಂದ, ಬಹುತೇಕ ರಾಜ್ಯಗಳು ಜಾತಿ ಗಣತಿಯ ಬಗ್ಗೆ ಆಸಕ್ತಿ ತೋರಿಸ್ತಾ ಇರೋದ್ರಿಂದ, ಜಾತಿ ಗಣತಿಯನ್ನ ಬೆಂಬಲಿಸೋದು ಕೇಂದ್ರಕ್ಕೆ ಅನಿವಾರ್ಯ ಆಗಿರೋದ್ರಿಂದ ಕೊನೆಗೂ ಮೋದಿ ಯೂ ಟರ್ನ್ ತಿರುಗಿದ್ದು ಈಗ ಬೇರೆಯ ರೀತಿಯಲ್ಲೇ ಮಾತನಾಡತೊಡಗಿದ್ದಾರೆ. ಮೀಸಲಾತಿಯನ್ನ ವೈಜ್ಞಾನಿಕವಾಗಿ ಪರಿಣಾಮಕಾರಿಯಾಗಿ ಹಂಚಬೇಕಾದ್ರೆ ಸ್ಪಷ್ಟವಾದ ಜಾತಿ ಡೇಟಾಗಳ ಅಗತ್ಯ ಇದೆ ಅಂತ ಸ್ವತಃ ಸುಪ್ರೀಂ ಕೋರ್ಟ್ ಈ ಹಿಂದೆ ಹೇಳಿದೆ. ಇಂದಿಗೂ ಜಾತಿಯ ಅಂಕಿ ಅಂಶಗಳಿಗಾಗಿ ಬ್ರಿಟಿಷ್ ಕಾಲದ ಡೇಟಾಗಳನ್ನೇ ಸರ್ಕಾರ ಅವಲಂಬಿಸಬೇಕಾಗಿರೋದು ವಿಪರ್ಯಾಸ. ಈ ದೇಶದ ಜಾತಿಗಳ ಸ್ಪಷ್ಟ ವಿವರಗಳನ್ನ ಕಲೆ ಹಾಕದೆ ತಳಸ್ತರದ ಅಭಿವೃದ್ಧಿ ಸಾಧ್ಯವಿಲ್ಲ ಅನ್ನುವ ಕಾರಣಕ್ಕಾಗಿಯೇ ದೇಶದಲ್ಲಿ ಜಾತಿ ಗಣತಿಯ ಬೇಡಿಕೆ ಕೇಳಿ ಬರ್ತಾ ಇದೆ. ಬಿಹಾರ, ಕರ್ನಾಟಕ ಜಾತಿ ಗಣತಿಗೆ ಮುಂದಾದಾಗ ಇದೇ ಪ್ರಧಾನಿ ಮೋದಿಯವರು ಜಾತಿ ಗಣತಿಯ ಹೆಸರಿನಲ್ಲಿ ದೇಶವನ್ನ ಒಡೆಯುವ ಪ್ರಯತ್ನವನ್ನ ಕೆಲವರು ನಡೆಸ್ತಾ ಇದ್ದಾರೆ ಅಂತ ಆರೋಪಿಸಿದ್ರು. ಅಷ್ಟೇ ಅಲ್ಲ, ಜಾತಿ ಗಣತಿ ಬೆಂಬಲಿಗರನ್ನ ಅರ್ಬನ್ ನಕ್ಸಲ್ ಅಂತ ಟೀಕೆ ಮಾಡಿದ್ರು. ಈಗ ನೋಡಿ, ಅವರೇ ಜಾತಿ ಗಣತಿಯನ್ನ ಬೆಂಬಲಿಸಿದ್ದು ಅಷ್ಟೇ ಅಲ್ಲದೆ ನಾವೇ ಕೇಂದ್ರದಿಂದ ಜಾತಿ ಗಣತಿಯನ್ನ ಮಾಡಿಸ್ತೀವಿ ಅಂತ ಹೇಳಿದ್ದಾರೆ. ಹಾಗಾದ್ರೆ ಅವರು ಅರ್ಬನ್ ನಕ್ಸಲರ ಗುಂಪಿಗೆ ಸೇರಿದವರು ಅಂತ ಹೇಳ್ಬಹುದಾ? ಆಳದಲ್ಲಿ RSS ಮತ್ತು ಬಿಜೆಪಿ ನೇತೃತ್ವದ ಸರ್ಕಾರ ಮೀಸಲಾತಿಯ ಬಗ್ಗೆಯೇ ಅಸಹನೆಯನ್ನ ಹೊಂದಿರೋದು ಎಲ್ಲರಿಗೂ ಗೊತ್ತಿರುವಂತದ್ದೇ. ಶೋಷಿತ ಜಾತಿಗಳಿಗೆ ಸಂಬಂಧಿಸಿದಂತಹ ಮೀಸಲಾತಿಯನ್ನ ದುರ್ಬಲಗೊಳಿಸುವ ಭಾಗವಾಗಿ ಯಾವ ಸಮೀಕ್ಷೆಯನ್ನು ನಡೆಸದೆ ಕೇಂದ್ರ ಸರ್ಕಾರ ಮೇಲ್ಜಾತಿಯ ಬಡವರಿಗಾಗಿ 10% ಮೀಸಲಾತಿಯನ್ನ ಘೋಷಿಸಿತ್ತು. ಅಂದ್ರೆ ಬಿಜೆಪಿ ಸರ್ಕಾರ ಎಷ್ಟರ ಮಟ್ಟಿಗೆ ದಲಿತ ವಿರೋಧಿ ಎನ್ನುವುದನ್ನ ನೀವೇ ಲೆಕ್ಕ ಹಾಕಿ.
ಆದ್ರೆ ಈಗ ಉತ್ತರ ಭಾರತದಲ್ಲಿ ಕೆಲವು ರಾಜ್ಯಗಳು ಜಾತಿ ಗಣತಿಯ ಬಗ್ಗೆ ವಿಶೇಷ ಆಸಕ್ತಿ ತೋರಿಸ್ತಾ ಇದ್ದಂತೆ ಜಾತಿ ಗಣತಿಯ ಬಗ್ಗೆ ತನ್ನ ನಿಲುವನ್ನ ಮೃದುಗೊಳಿಸಿರೋದು RSSಗೂ ಬಿಜೆಪಿಗೂ ಅನಿವಾರ್ಯ ಅಂತ ಅನಿಸ್ತಾ ಇದೆ. ಈಗಾಗಲೇ ಕಾಂಗ್ರೆಸ್ ಪಕ್ಷ ದೇಶದಾದ್ಯಂತ ಜಾತಿ ಗಣತಿ ನಡೆಸುವ ಬಗ್ಗೆ ತನ್ನ ಸ್ಪಷ್ಟ ನಿಲುವನ್ನ ವ್ಯಕ್ತಪಡಿಸಿದೆ. ಕಾಂಗ್ರೆಸ್ ಅನ್ನ ವಿರೋಧಿಸುವುದಕ್ಕೆ ಅಂತಾನೆ ಬಿಜೆಪಿ ಯಾವಾಗ್ಲೂ ಜಾತಿ ಗಣತಿಯನ್ನ ವಿರೋಧಿಸ್ತಾನೆ ಬಂದಿತ್ತು. ಆದ್ರೆ ಈಗ ಬಿಹಾರ ಚುನಾವಣೆಯ ದೃಷ್ಟಿಯಿಂದ ಬಿಜೆಪಿಗೆ ಜನಗಣತಿಯ ಜೊತೆಗೆ ಜಾತಿ ಗಣತಿ ನಡೆಸುವ ನಿರ್ಧಾರಕ್ಕೆ ಬಂದಿದೆ. ಜಾತಿ ಗಣತಿಯ ಮೂಲಕ ದೇಶದ ವಿಭಜನೆ ಆಗುತ್ತೆ ಅಂತ ಈವರೆಗೆ ಕಿಡಿ ಕಾರ್ತಾ ಇದ್ದಂತ ಬಿಜೆಪಿ ನಾಯಕರು ಈಗ ಜಾತಿ ಜನಗಣತಿ ದಿಟ್ಟ ನಿರ್ಧಾರ ಅಂತ ಹೇಳ್ತಾ ಇದ್ದಾರೆ. ಕೇಂದ್ರ ಸರ್ಕಾರ ಜಾತಿ ಗಣತಿ ನಡೆಸೋದಾಗಿ ಹೇಳಿಕೆ ನೀಡಿದ ದಿನದಿಂದ ರಾಜ್ಯ ಬಿಜೆಪಿ ನಾಯಕರ ಸ್ಥಿತಿ ಅತ್ಯಂತ ಚಿಂತಾಜನಕವಾಗಿದೆ. ರಾಜ್ಯದಲ್ಲಿ ಜಾತಿ ಗಣತಿ ಸಂಪೂರ್ಣವಾಗಿದ್ರೂ ಅದು ಬಿಡುಗಡೆಯಾಗದೇ ಇರೋದಕ್ಕೆ ವಿರೋಧ ಪಕ್ಷದ ಬಿಜೆಪಿಯೇ ದೊಡ್ಡ ತಡೆಯಾಗಿತ್ತು. ಜಾತಿ ಗಣತಿ ವರದಿಯನ್ನ ಯಾಕೆ ಬಿಡುಗಡೆ ಮಾಡಬಾರ್ದು ಅನ್ನೋದಕ್ಕೆ ಬೇಕಾದ ಸ್ಪಷ್ಟ ಕಾರಣವು ಬಿಜೆಪಿ ನಾಯಕರ ಬಳಿ ಇರಲಿಲ್ಲ. ಜಾತಿ ಗಣತಿಯಿಂದ ಹಿಂದೂ ಸಮಾಜವನ್ನ ಛಿದ್ರಗೊಳಿಸುವ ಪ್ರಯತ್ನ ನಡೆಸ್ತಾ ಇದ್ದಾರೆ ಅನ್ನೋದು ಒಬ್ಬರ ಅಭಿಪ್ರಾಯ ಆದ್ರೆ, ಜಾತಿ ಗಣತಿಯು ಸರಿಯಾಗಿ ನಡೆದಿಲ್ಲ ಅನ್ನೋದು ಇನ್ನೊಬ್ಬರ ವಾದವಾಗಿತ್ತು. ಜಾತಿ ಗಣತಿಯ ಮೂಲಕ ಲಿಂಗಾಯತ ಒಕ್ಕಲಿಗರ ಸಮಾಜವನ್ನ ಒಡೆಯುವ ಪ್ರಯತ್ನ ನಡೀತಾ ಇದೆ ಅನ್ನೋದು ಮತ್ತೊಬ್ಬರು ಆರೋಪಿಸ್ತಾ ಇದ್ರು. ಜೆಡಿಎಸ್ ಮುಖಂಡ ಕುಮಾರಸ್ವಾಮಿ ಅವರಂತೂ ಜಾತಿ ಗಣತಿಯ ಮೂಲಕ ಜಾತಿ ಸಂಘರ್ಷಗಳು ಹೆಚ್ಚಾಗಿ ಸಮಾಜ ಒಡೆಯುತ್ತೆ ಅನ್ನುವ ಅವಿವೇಕತನದ ಹೇಳಿಕೆಯನ್ನ ನೀಡಿದ್ರು. ಆದ್ರೆ ಈಗ ಜಾತಿ ಜನಗಣತಿ ಘೋಷಿಸಿದ ಮೋದಿಜಿಯವರಿಗೆ ಕುಮಾರಸ್ವಾಮಿ ಅಭಿನಂದನೆಯನ್ನ ಸಲ್ಲಿಸಿದ್ದಾರೆ. ರಾಜಕಾರಣಿಗಳು ಅಂದ್ರೆ ಎರಡು ನಾಲಿಗೆಯ ಹಾವುಗಳು ಅನ್ನೋದಕ್ಕೆ ಕುಮಾರಸ್ವಾಮಿ ಅವರೇ ಸೂಕ್ತ ಉದಾಹರಣೆ ಅಂತ ಹೇಳ್ಬಹುದು. ಒಟ್ನಲ್ಲಿ ಜಾತಿ ಗಣತಿ ವರದಿಯನ್ನ ಮುಂದಿಟ್ಕೊಂಡು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನ ಹಣಿಯಲು ಯತ್ನಿಸ್ತಾ ಇದ್ದಂತಹ ವಿರೋಧ ಪಕ್ಷಕ್ಕೆ ಪ್ರಧಾನಿ ಮೋದಿಯಿಂದಲೇ ಈಗ ಭಾರಿ ಹಿನ್ನಡೆಯಾಗಿದೆ. ಕೇವಲ ಜಾತಿಯ ಗಣತಿಯಿಂದ ಈ ದೇಶದ ತಳಸ್ತರದ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಸ್ಥಿತಿಗತಿಗಳನ್ನ ಅರಿಯಲು ಸಾಧ್ಯ ಇಲ್ಲ. ಯಾವ ಜಾತಿಯ ಜನರ ಸಂಖ್ಯೆ ಎಷ್ಟಿದೆ ಅನ್ನೋದು ಮಾತ್ರ ಅಲ್ಲ, ಅದರ ಜೊತೆ ಜೊತೆಗೆ ಅವರ ರಾಜಕೀಯ ಪ್ರಾತಿನಿಧ್ಯ, ಶಿಕ್ಷಣ, ಆರ್ಥಿಕ ಸ್ಥಿತಿ ಇವೆಲ್ಲದರ ವಿವರಗಳನ್ನ ಕಲೆ ಹಾಕ್ಬೇಕು. ಇದು ಸಾಮಾಜಿಕ, ಆರ್ಥಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯ ಮೂಲಕ ಮಾತ್ರ ಸಾಧ್ಯ ಆಗತ್ತೆ. ಬಿಹಾರದ ಸಮೀಕ್ಷೆಯನ್ನು ತೆಗೆದುಕೊಳ್ಳೋಣ. ಇದರ ಪ್ರಕಾರ ಬಿಹಾರದಲ್ಲಿ 2.8%ರಷ್ಟಿರುವಂತಹ ಬ್ರಾಹ್ಮಣ ಭೂಮಿಹಾರ ಜನರು 39% ಭೂಮಿಯನ್ನ ಹೊಂದಿದ್ರೆ, 16%ರಷ್ಟಿರುವ ಯಾದವರು 7% ಭೂಮಿಯನ್ನ ಹೊಂದಿದ್ದಾರೆ. 5.2%ರಷ್ಟಿರುವ ಪಾಸ್ವಾನರು 1% ಭೂಮಿಯನ್ನ ಹೊಂದಿದ್ದಾರೆ. ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಅಗಾಧವಾಗಿರುವ ಅಸಮಾನತೆಯನ್ನ ಸಮೀಕ್ಷೆಯು ಬಹಿರಂಗಪಡಿಸಿದೆ. ಈ ವಾಸ್ತವ ಬಹಿರಂಗವಾಗಬಾರ್ದು ಅನ್ನುವ ಒಂದೇ ಕಾರಣಕ್ಕೆ ಸಣ್ಣ ಸಂಖ್ಯೆಯಲ್ಲಿರುವ ಮೇಲ್ಜಾತಿಗಳು ಜಾತಿ ಜನಗಣತಿಯನ್ನ ನಡೆಯದಂತೆ ಹುನ್ನಾರವನ್ನ ನಡೆಸ್ತಾ ಇದೆ. ಆರ್ಥಿಕ, ಸಾಮಾಜಿಕ ಮತ್ತು ಶೈಕ್ಷಣಿಕ ಕ್ಷೇತ್ರಗಳಲ್ಲಿ ಯಾವ ಯಾವ ಜಾತಿಗಳು ಎಷ್ಟೆಷ್ಟು ಪಾಲನ್ನ ತನ್ನದಾಗಿಸಿಕೊಂಡಿವೆ ಅನ್ನೋದು ಬಯಲಾದಾಗ ಮಾತ್ರ ಭಾರತದ ನಿಜ ಸ್ವರೂಪ ನಮಗೆ ದಕ್ಕಬಹುದಾಗಿದೆ. ಈ ಹಿನ್ನೆಲೆಯಲ್ಲಿ ದೇಶದಾದ್ಯಂತ ಈ ಸಮೀಕ್ಷೆ ನಡೆಯಬೇಕಿದೆ. ಈಗಿನ ಮೀಸಲಾತಿಗೆ ಮುಖ್ಯವಾಗಿ ಬೇಕಾಗಿರೋದು ಜಾತಿ ಗಣತಿ ಸಮೀಕ್ಷೆ. ಈ ಸಮೀಕ್ಷೆ ನಡೆಸಬೇಕು, ಅಲ್ಲದೆ ಅದನ್ನು ವೈಜ್ಞಾನಿಕವಾಗಿ ನಡೆಸಬೇಕು ಅಂತ ಸುಪ್ರೀಂ ಕೋರ್ಟ್ ನಿರಂತರವಾಗಿ ಹೇಳ್ತಾ ಬಂದಿದೆ. ಮಂಡಲ್ ವರದಿ ಅನುಷ್ಠಾನವನ್ನ ಪ್ರಶ್ನಿಸಿದ್ದ ಅರ್ಜಿ ವಿಚಾರಣೆಯಿಂದ ಹಿಡಿದು UPA ಸರ್ಕಾರ ನೀಡಿದ ಉನ್ನತ ಶಿಕ್ಷಣದಲ್ಲಿನ ಮೀಸಲಾತಿ ವಿರುದ್ಧದ ಅರ್ಜಿಯವರೆಗೆ ಎಲ್ಲಾ ಪ್ರಕರಣಗಳಲ್ಲಿಯೂ ಸುಪ್ರೀಂ ಕೋರ್ಟ್ ಮೀಸಲಾತಿಗೆ ಆಧಾರವಾಗಿರುವಂತಹ ಜಾತಿ ಮಾಹಿತಿ ಸರಿ ಇದೆಯೇ ಅಂತ ಪ್ರಶ್ನಿಸ್ತಾನೆ ಬಂದಿದೆ. ವೈಜ್ಞಾನಿಕವಾಗಿ ಜಾತಿ ಗಣತಿ ನಡೆಸಬೇಕು ಮತ್ತು ಹಿಂದುಳಿದ ವರ್ಗಗಳ ಗುಂಪಿಗೆ ಯಾವ ಜಾತಿಯ ಸೇರ್ಪಡೆ ಆಗ್ಬೇಕು, ಬೇರ್ಪಡೆ ಆಗ್ಬೇಕು ಅನ್ನೋದು ತೀರ್ಮಾನಿಸಬೇಕು ಅಂದ್ರೆ ಜಾತಿ ಗಣತಿ ಮುಖ್ಯ ಅಂತ ಸುಪ್ರೀಂ ಕೋರ್ಟ್ ಹಲವಾರು ಬಾರಿ ಹೇಳಿದೆ. ಸಂವಿಧಾನ ವಿಶೇಷವಾಗಿ ಗುರುತಿಸಿರುವಂತಹ ವರ್ಗಗಳ ಪೈಕಿ ಮಹಿಳೆ, ಮಕ್ಕಳು ಮತ್ತು ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡಗಳ ಜನಸಂಖ್ಯೆಯ ಲೆಕ್ಕ 10 ವರ್ಷಗಳಿಗೊಮ್ಮೆ ನಡೆಯುವಂತಹ ಜನಗಣತಿಯಲ್ಲಿ ಸಿಗತ್ತೆ. ಆದ್ರೆ ಸಂವಿಧಾನ ಹೇಳಿರುವ ಹಿಂದುಳಿದ ವರ್ಗಗಳು ಯಾವುವು, ಅದರ ರೂಪ, ಗಾತ್ರ, ಸ್ಥಿತಿಗತಿ ಏನು? ಜನಗಣತಿಯಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪಂಗಡಗಳನ್ನ ಹೊರತುಪಡಿಸಿ ಹಿಂದೂ ಧರ್ಮಕ್ಕೆ ಸೇರಿರುವ ಉಳಿದೆಲ್ಲಾ ಜಾತಿಗಳನ್ನ ಹಿಂದೂ ಎಂಬ ಹೆಸರಿನ ಅಡಿಯಲ್ಲಿಯೇ ಸೇರಿಸಲಾಗತ್ತೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಕುರುಬ, ನೇಕಾರ, ಈಡಿಗ, ಕ್ಷೌರಿಕ, ಮುಸ್ಲಿಂ, ಕ್ರಿಶ್ಚಿಯನ್ ಹೀಗೆ ವಿವಿಧ ಬಗೆಯ ಜಾತಿ ಮತ್ತು ಧರ್ಮ ನಿರ್ದಿಷ್ಟ ಯೋಜನೆಗಳನ್ನ ಎಲ್ಲಾ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ರೂಪಿಸ್ತಾ ಬಂದಿವೆ. ಒಂದೊಂದು ಜನವರ್ಗದ ಸಮಸ್ಯೆಗಳು ಒಂದೊಂದು ರೀತಿ ಇರುತ್ತೆ. ಪರಿಶಿಷ್ಟ ಜಾತಿ ಜನರ ಪಾಲಿಗೆ ಅಸ್ಪೃಶ್ಯತೆ ಅನ್ನೋದೇ ದೊಡ್ಡ ಸಮಸ್ಯೆ ಆದ್ರೆ ಪರಿಶಿಷ್ಟ ಪಂಗಡಕ್ಕೆ ಅಸ್ಪೃಶ್ಯತೆಗಿಂತಲೂ ಪ್ರತ್ಯೇಕತೆ ಮತ್ತು ನಿರ್ಲಕ್ಷ್ಯದ ಸಮಸ್ಯೆ ಇರತ್ತೆ. ಆದರೆ ಹಿಂದುಳಿದ ಜಾತಿ ಜನರ ಸಮಸ್ಯೆ ಅಸ್ಪೃಶ್ಯತೆ ಅಲ್ಲ, ಅವಕಾಶ ಮತ್ತು ಪ್ರಾತಿನಿಧ್ಯದ ಸಮಸ್ಯೆ. ಅಲ್ಪಸಂಖ್ಯಾತರನ್ನ ಬೀದಿಗೀಡು ಮಾಡಿರುವುದು ಕೋಮುವಾದ. ಮಹಿಳೆಯರ ಪಾಲಿಗೆ ಲಿಂಗ ತಾರತಮ್ಯವೇ ದೊಡ್ಡ ಸಮಸ್ಯೆ. ನೇಕಾರರಿಗೆ ಕೈಮಗ್ಗದ ಸುಧಾರಣೆಗೆ ಪ್ಯಾಕೇಜ್ ಬೇಕು. ಮಡಿವಾಳರಿಗೆ ದೋಬಿಘಾಟ್ ನಿರ್ಮಾಣವಾಗಬೇಕು. ಕ್ಷೌರಿಕರಿಗೆ ಸಲೂನ್ಗಳನ್ನ ತೆರೆಯಲು ಆರ್ಥಿಕ ನೆರವು ಬೇಕು. ಕುರುಬರಿಗೆ ಕುರಿ ಸಾಕಾಣಿಕೆ ಕಾರ್ಯಕ್ರಮಗಳ ಅವಶ್ಯಕತೆ ಇದೆ. ಮೀನುಗಾರರಲ್ಲಿ ಮೀನುಗಾರಿಕೆಯ ಸಮಸ್ಯೆಗಳಿವೆ. ಹೀಗೆ ಒಂದೊಂದು ಜಾತಿಗಳಿಗೂ ಅವರದ್ದೇ ಆದ ಸಮಸ್ಯೆಗಳು ಎದುರಾಗ್ತಾನೆ ಇರತ್ತೆ. ಜಾತಿವಾರು ಆರ್ಥಿಕ ಶೈಕ್ಷಣಿಕ ಸಮೀಕ್ಷೆಯ ಮೂಲಕ ಪಡೆಯುವಂತಹ ಮಾಹಿತಿ ಇಲ್ಲದೆ ಇವರ ಸಮಸ್ಯೆಗಳು ಬಗೆಹರಿಯೋದು ಹೇಗೆ? ಇವರ ಬೇಡಿಕೆಗಳನ್ನ ಈಡೇರಿಸೋದು ಹೇಗೆ? ಇವರನ್ನೆಲ್ಲ ಒಂದೇ ಗುಂಪು ಮಾಡಿ ಇವರೆಲ್ಲರೂ ಶೋಷಿತರು, ಅವಕಾಶ ವಂಚಿತರು ಅನ್ನುವ ವರ್ಗದಡಿಯಲ್ಲಿ ಕೂಡಿ ಹಾಕಿ ರಾಷ್ಟ್ರ ಮಟ್ಟದ ಒಂದು ಸಾಮಾನ್ಯ ಯೋಜನೆಯ ಮೂಲಕ ಇವರ ಅಭಿವೃದ್ಧಿಯನ್ನ ಮಾಡಲು ಸಾಧ್ಯ ಇಲ್ಲ. ಈ ಹಿನ್ನೆಲೆಯಲ್ಲಿ ಕನಿಷ್ಠ 10 ವರ್ಷಗಳಿಗೊಮ್ಮೆ ಜಾತಿ ಜನಗಣತಿ ನಡೆಸೋದು ಬಹಳ ಮುಖ್ಯ ಆಗತ್ತೆ. ಇನ್ನು ಜಾತಿ ಗಣತಿಯಿಂದ ಜಾತೀಯತೆ ಹೆಚ್ಚಾಗತ್ತೆ, ದೇಶ ಒಡೆದೋಗುತ್ತೆ, ಹಿಂದೂಗಳ ನಡುವೆ ಬಿರುಕು ಮೂಡುತ್ತೆ ಅನ್ನೋದು ಕೆಲವರ ವಾದ. 1931ರಿಂದ ಇಲ್ಲಿವರೆಗೆ ಜಾತಿ ಗಣತಿ ನಡೆದೇ ಇಲ್ಲ. ಹಾಗಿದ್ರೆ ಜಾತಿ ನಾಶ ಆಗ್ಬೇಕಿತ್ತಲ್ಲ, ಯಾಕದು ಹೆಚ್ಚಾಯ್ತು? ಕಳೆದ 75 ವರ್ಷಗಳಿಂದ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಜನಗಣತಿ ನಡೀತಾ ಇದೆ. ಇದರಿಂದಾಗಿ ದಲಿತರಲ್ಲಿ ಜಾತೀಯತೆ ಹೆಚ್ಚಾಗಿ ಅದರಿಂದನೇ ದಲಿತರ ಶೋಷಣೆ ಮತ್ತು ದೌರ್ಜನ್ಯ ನಡೀತಾ ಇದೆ ಅಂತ ಹೇಳ್ಬಹುದಾ? ಜಾತಿ ಬೇಡ ಅನ್ನೋದು ಒಂದು ಪ್ರಗತಿಶೀಲವಾದಂತಹ ಒಂದು ನಿಲುವು. ಆದ್ರೆ ಜಾತಿ ಇಲ್ಲ ಅನ್ನೋದಕ್ಕೆ ಸಾಧ್ಯನೇ ಇಲ್ಲ. ಈ ದೇಶದಲ್ಲಿ ಹಾಗೆ ಹೇಳೋರು ತಮಗೆ ತಾವೇ ಆತ್ಮವಂಚನೆ ಮಾಡಿಕೊಳ್ತಾ ಇದ್ದಾರೆ ಅಂತ ಅರ್ಥ. ಇಲ್ಲಿ ಜಾತಿ ಇದೆ ಅನ್ನೋದು ಒಪ್ಪಿಕೊಳ್ಳಿ ಅಂತ ಒತ್ತಾಯಿಸೋರನ್ನ ಜಾತಿವಾದಿಗಳೆಂದು ಆಡಿಕೊಳ್ತಾ ಇರೋದು ವಿಪರ್ಯಾಸ. ಅಯ್ಯೋ ಜಾತಿ ಎಲ್ಲಿದೆ ಅಂತ ಉಡಾಫೆಯ ದನಿಯಲ್ಲಿ ಮಾತನಾಡ್ತಾ ಒಳಗೊಳಗೆ ಜಾತಿ ಎನ್ನುವ ರೋಗವನ್ನ ಕಟ್ಟಿಕೊಂಡಿರೋರನ್ನ ಜಾತ್ಯತೀತರೆಂದು ಬಣ್ಣಿಸಲಾಗ್ತಾ ಇದೆ. ಜಾತಿಗಳು ಮತ್ತು ಜಾತೀಯತೆ ಈ ದೇಶದಲ್ಲಿ ಮೊದಲಿನಿಂದಲೂ ಇತ್ತು, ಮುಂದೆಯೂ ಇರುತ್ತೆ. ಹಾಗಾಗಿ ನಿಯಮಿತವಾಗಿ ಸೂಕ್ತ ಕಾಲದಲ್ಲಿ ವೈಜ್ಞಾನಿಕವಾಗಿ ಜಾತಿ ಜನಗಣತಿ ನಡೆಸೋದು ಮತ್ತು ಅದರ ವರದಿಯ ಆಧಾರವಾಗಿ ಹಿಂದುಳಿದ ಜಾತಿಗಳ ಗುಂಪುಗಳನ್ನ ಪುನರ್ರಚಿಸಿ ಮೀಸಲಾತಿಯನ್ನ ನೀಡೋದು ಬಹಳ ಮುಖ್ಯ ಅನ್ಸತ್ತೆ. ಈ ಹಿನ್ನೆಲೆಯಲ್ಲಿ ಜಾತಿ ಜನಗಣತಿಯನ್ನ ಯಾವುದೇ ಪಕ್ಷ, ಯಾವುದೇ ಸರ್ಕಾರ ನಡೆಸಲಿ, ಆ ಕಾರ್ಯವನ್ನ ಮೆಚ್ಚುವ, ಅಭಿನಂದಿಸುವ ಕೆಲಸ ಆಗ್ಬೇಕು. ಕೆಟ್ಟ ಮೇಲೆ ಬುದ್ಧಿ ಬಂತು, ಹಟ್ಟ ಮೇಲೆ ಒಲೆ ಉರಿತು ಅನ್ನೋ ಹಾಗೆ ಕೊನೆ ಕ್ಷಣದಲ್ಲಾದ್ರೂ ತಮ್ಮ ಮನಸ್ಸು ಬದಲಾಯಿಸಿ ಜಾತಿ ಜನಗಣತಿಯನ್ನ ಕೇಂದ್ರದಿಂದಲೇ ಮಾಡ್ತೇವೆ ಎಂದ ಮೋದಿ ಮತ್ತು ಬಿಜೆಪಿ ಪಕ್ಷಕ್ಕೆ ಅಭಿನಂದನೆಗಳನ್ನ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.